ನವಲಗುಂದ ತಾಲೂಕಿನ ಬೆಳವಟಗಿ ಗ್ರಾಮದ ವಿವಿಧ ಸಮಸ್ಯೆಗಳನ್ನು ಪರಿಹರಿಸದ ಹಿನ್ನೆಲೆ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಈ ಗ್ರಾಮದಲ್ಲಿ ಹಂದಿಗಳನ್ನು ತಂದು ಬಿಟ್ಟಿದ್ದು, ಅವು ಇಲ್ಲಿಯೇ ವಾಸವಾಗಿದ್ದು, ಅವುಗಳು ಊರಿನ ಊರಿನ ಸಮೀಪದ ಬಳಿ ಇರುವ ಜಮೀನುಗಳಲ್ಲಿ ಬರುತ್ತಿದ್ದು, ಬೆಳೆದು ನಿಂತಿರುವ ಪೈರನ್ನು ನಾಶವಾಗುವು ಪೈರನ್ನು ನಾಶವಾಗುವುದು ಅಲ್ಲದೆ ಅದನ್ನು ತಡೆಯಲು ಹೋದ ಒಬ್ಬ ರೈತ ಮಹಿಳೆಯ ಮೇಲೆ ದಾಳಿ ಮಾಡಿದೆ. ಅವರು ಗಾಯಾಳುಗಳಾಗಿ ಹೆದರಿ ಹೊಲದ ಹತ್ತಿರ ಹೋಗಲು ನಿರಾಕರಿಸುತ್ತಿದ್ದಾರೆ ಮತ್ತು ಬೆಳೆಯು ನಾಶವಾಗುತ್ತಿದೆ. ಸ್ಥಳೀಯ ಪಂಚಾಯಿತಿ ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿಗಳಿಗೆ ಬಹಳಷ್ಟು ಬಾರಿ ಹೇಳಿದರೂ ಪರಿಗಣನೆಗೆ ತೆಗೆದುಕೊಳ್ಳುತ್ತಿಲ್ಲ ಎಂದು ಪಿಡಿಒ ಸಿದ್ದಪ್ಪ ಇರಾನಿ ಅವರ ಮೂಲಕ ತಹಶೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು.
ಟೈಮಿಂಗ್ ಹತ್ತು ಹತ್ತು ಗಂಟೆಗೆ ಬರ್ಬೇಕ. ಹೌದು ಹೌದು, ಹತ್ತು ಹತ್ತು ಗಂಟೆಗೆ ಪಿ ಡಿ ಅವರು ಬರೋಂಗಿಲ್ಲ. ಇದೊಂದು ಐತಿ. ಇದು ಯಾವಾಗಿಂದ ಹೇಳ್ಕೊಂತ ಬಂದೇವಿ. ಹೌದು, ಶುದ್ಧ ಒಳ್ಳೆ ಮತ್ತ ಕೆರೆ ಐತಿ, ಶುದ್ಧ ಮತ್ತ ಇದನ್ನು ಐತಿ, ಇದು ಮಿಷನ್ ಘಟಕ ಐತಿ. ಅದ್ರ ನೀರಂತೂ ಅದು ಅದು ಇಟ್ಟಾಗಿಂದ ನೀರ ಕೊಟ್ಟಿಲ್ಲ ಯಾರು ಪಂಚಾಯತಿ ಅವರು. ಅದೊಂದು ಸಮಸ್ಯೆ. ಮತ್ತೆ ಒಳ್ಳೆ ಮತ್ತೆ ಇಲ್ಲಿ ಮತ್ ಇಲ್ಲಿ ಕೆಲಸ ಮಾಡುವಂತ ಕಾಂಟ್ರಾಕ್ಟ್ಗಳು ಏನ್ ಅದಾರಲ್ಲ, ಯಾವುದು ಸರಿಯಾಗಿ ಕೆಲಸ ಮಾಡಕತ್ತಿಲ್ಲ. ಅದನ್ನ ನಾವೆಲ್ಲ ಸಂಬಂಧಪಟ್ಟ ಇಂಜಿನಿಯರ್ಗೆ ಹೇಳೇವಿ, ಎಲ್ಲರಿಗೂ ಹೇಳೇವಿ. ಇವ್ರು ಪಿ ಡಿ ಅವ್ರ ಫೋನ್ ಹಚ್ಚಿ ಕೇಳಿದ್ರ ಅವ್ರ ಮೆಂಬರ್ಗಳ ಮೇಲೆ ಹೇಳ್ತಾರ, ಅವ್ರು ಕೇಳಿದ್ರ ಅವ್ರ ಮೇಲೆ ಹೇಳ್ತಾರ. ಮತ್ತೆ ಇಲ್ಲಿ ನಾ ಯಾರನ್ನ ಕೇಳ್ಬೇಕು ಜನಸಾಮಾನ್ಯರು? ಇಲ್ಲಿ ಬಂದು ಬೆಳಿಗ್ಗೆ ಆರು ಗಂಟೆಗೆ ಬಂದು ಕುಂತ್ಕೊಂಡಾರ ಇಲ್ಲಿ. ಮತ್ತೆ ನಮ್ಮ ಮತ್ತೆ ಇಲ್ಲಿ ಬಂದು ಕುಂದ್ರ ಯಾರು ಒಬ್ರು ಬಂದಿಲ್ಲ ಪಂಚಾಯತಿ ಅವ್ರು. ಈಗ ಹನ್ನೆರಡು ಗಂಟೆ ಆಯ್ತು, ಈಗ ಬರತ್ತಾರ. ಅದಕ್ಕೆ ಹಿಂಗಾದ್ರ ಮುಂದೆ ಹೆಂಗ್ ಬಾಳೆ ಅಂತ. ಅದು ದಯಮಾಡಿ ನೋಡಿ ನೋಡಿ ಸಂಬಂಧಪಟ್ಟವ್ರು ಏನೈತೆ, ತಾಲೂಕು ಆಡಳಿತ, ಜಿಲ್ಲಾಡಳಿತ, ಇದ್ರ ಬಗ್ಗೆ ನಮ್ಮ ಊರು ಮಾತ್ರ ಸಮಸ್ಯೆ, ಮೂಲಭೂತ ಸೌಕರ್ಯ ಸಮಸ್ಯೆ ಭಾಳ ಐತಿ. ದಯಮಾಡಿ ಆದಷ್ಟು ಬೇಗ ಬಗೆಹರಿಸ್ಕೊಡ್ರಿ.